ಎಲ್ಲ ವೀಕ್ಷಕರಿಗೂ welcome to our channel. ಏಳನೇ ವೇತನ ಆಯೋಗ 7th Pay Commission Karnataka ಕೆಲವು ನ್ಯೂ ಅಪ್ಡೇಟ್ಸ್ಗಳನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಷಡಕ್ಷರಿಯವರು ಹಾಗೂ ಮಾಜಿ ಅಧ್ಯಕ್ಷರಾದ ಭೈರಪ್ಪನವರು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನ ಮೀಟ್ ಮಾಡ್ತಾರೆ. ಏಳನೇ ವೇತನ ಆಯೋಗ ಮಾರ್ಚ್ 16ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ವರದಿಯನ್ನು ಸಲ್ಲಿಸಿತ್ತು. ವೇತನ ಹೆಚ್ಚಳ ಸಂಬಂಧಿತ ಶಿಫಾರಸು ಮಾಡಲಾಗುವುದು ಎಂದು ಸಿಎಂ ಸಹ ಭರವಸೆ ಕೊಟ್ಟಿದ್ದರು. ನೀತಿ ಸಂಹಿತೆ ಬಂತು, ಹಾಗಾಗಿ ಎಲೆಕ್ಷನ್ ಡೇಟ್ ಡಿಕ್ಲೇರ್ ಆಯಿತು, ಕೋಡ್ ಆಫ್ ಕಂಡಕ್ಟ್ ಜಾರಿ ಆಯಿತು, ಸರ್ಕಾರ ಮೌನವಾಯಿತು. ಈಗ ಎಲೆಕ್ಷನ್ ಮುಗೀತು, ಕೋಡ್ ಆಫ್ ಕಂಡಕ್ಟು ಹೋಯ್ತು, ಬಟ್ ಏಳನೇ ವೇತನ ಆಯೋಗದ ವರದಿಯನ್ನು ಅನುಷ್ಠಾನ ಇನ್ನೂ ಮಾಡಲಾಗಿಲ್ಲ. ಸಿದ್ದರಾಮಯ್ಯನವರು ಮೌನವಾಗಿದ್ದಾರೆ. ನೌಕರರ ಸಂಘದ ಅಧ್ಯಕ್ಷರಾದ ಷಡಕ್ಷರಿಯವರು ಹಾಗೂ ಮಾಜಿ ಅಧ್ಯಕ್ಷರಾದ ಭೈರಪ್ಪನವರು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡ್ತಾರೆ. ಏಳನೇ ವೇತನ ಆಯೋಗದ ಶಿಫಾರಸು ವರದಿಯನ್ನು ಶೀಘ್ರ ಜಾರಿಗೊಳಿಸಬೇಕು ಹಾಗೂ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು ಅಂತ ಮನವಿ ಮಾಡ್ಕೊತಾರೆ. ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಮನವಿ ಸಲ್ಲಿಸ್ತಾರೆ. ಬಟ್ ಮುಖ್ಯಮಂತ್ರಿಗಳು ಈ ಮನವಿಗೆ ಯಾವ ರಿಪ್ಲೈ ಕೊಟ್ಟರು, ಏನು ಉತ್ತರ ಕೊಟ್ಟರು ಅಂತ ಎಲ್ಲೂ ವರದಿಯಾಗಿಲ್ಲ. ಹಾಗಾದರೆ ಮುಖ್ಯಮಂತ್ರಿಗಳು ಈ ಮನವಿಗೆ ಹೇಗೆ ಸ್ಪಂದನೆ ಮಾಡ್ತಾರೆ, ಏನು ಹೇಳ್ತಾರೆ ಅಂತ ನೆಕ್ಸ್ಟ್ ನೋಡೋಣ. ಸೊ ಕರ್ನಾಟಕ ರಾಜ್ಯ ನೌಕರರ ಸಂಘ ಪ್ರಕಟಣೆಯನ್ನು, ಪತ್ರಿಕಾ ಪ್ರಕಟಣೆಯನ್ನು ಬಿಡುಗಡೆ ಮಾಡಿದೆ. ಒಂದು, ಏಳನೇ ವೇತನ ಆಯೋಗನ ಇಂಪ್ಲಿಮೆಂಟ್ ಮಾಡಬೇಕು. ಸೆಕೆಂಡ್ ಒನ್, NPS ಬದಲು OPSನ ಜಾರಿಗೊಳಿಸಬೇಕು, ಆರೋಗ್ಯ ಸಂಜೀವಿನಿಯನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಕೇಳ್ಕೊಂತು. ಬಟ್ ಇದಕ್ಕೆ ಮುಖ್ಯಮಂತ್ರಿಗಳು ಯಾವುದೇ ರೀತಿ ಸ್ಪಂದನೆಯೇ ಕೊಡಲಿಲ್ಲ. ಜಸ್ಟ್ ಮೌನವಾಗಿದ್ದರು. ಇದ್ರ ಬಗ್ಗೆ ನೋಡ್ತೀವಿ ಅಂತ ಒಂದು ಮಾತು ಹೇಳಿ ಕಳಿಸಿದ್ರು. ಬಟ್ ಮುಂಚೆ ಕೊಟ್ಟಿದ್ರಲ್ಲ ಭರವಸೆ, ನಾವು ಈಡೇರಿಸ್ತೀವಿ, ನಾವು ಸರ್ಕಾರಿ ನೌಕರರ ಪರವಾಗಿದ್ದೀವಿ ಅಂತ ಹೇಳಿದ್ರಲ್ಲ, ಆ ಯಾವುದೇ ಮಾತು ಈ ಆಯೋಗದ ಮುಂದೆ ಹೇಳಲಿಲ್ಲ. ಹಾಗಾದರೆ ಈ ಏಳನೇ ವೇತನ ಆಯೋಗ ಜೂನ್ ಕೊನೆಯ ವಾರದಲ್ಲಿ, ಅಂದರೆ ಈ ವಾರದಲ್ಲಿ ಇಂಪ್ಲಿಮೆಂಟ್ ಆಗೋ ಚಾನ್ಸಸ್ ತುಂಬ ಕಡಿಮೆ. ನೌಕರರ ಸಂಘ 2 ವಾರಗಳ ಗಡುವು ಕೊಟ್ಟಿತ್ತು. ಆ ಗಡುವಿನೊಳಗಡೆ ನೀವು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಕೇಳಿತ್ತು. ಬಟ್ ಸರ್ಕಾರದ ಮುಂದೆ ಸದ್ಯಕ್ಕೆ ಅನುಷ್ಠಾನ ಮಾಡೋ ಯೋಜನೆ ಇಲ್ಲ, ಮೌನವಾಗಿದೆ. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಈಗ ಆಲ್ರೆಡಿ ಜುಲೈ 15 ತನಕ ಟೈಮ್ ಕೊಟ್ಬಿಟ್ಟಿದ್ದಾರೆ. ಜೂನ್ ಕೊನೆಯ ವಾರದಲ್ಲಿ ಇಂಪ್ಲಿಮೆಂಟ್ ಆಗೋ ಚಾನ್ಸ್ ಕಡಿಮೆ. ಹಾಗಾಗಿ ಇನ್ನೂ ನಿಯರ್ಲಿ 20 ಡೇಸ್ ಆದರೂ ಟೈಮ್ ತಗೊಳುತ್ತೆ ಇಂಪ್ಲಿಮೆಂಟ್ ಮಾಡೋದಕ್ಕೆ. ನೌಕರರಿಗೆ ಜೂನ್ ತಿಂಗಳಲ್ಲೂ ದೊರಕ್ತಾ ಇಲ್ಲ, ಮತ್ತೆ ನಿರಾಸೆ ಆಗ್ತಾ ಇದೆ.
ಜುಲೈ 4 ಕ್ಯಾಬಿನೆಟ್ ಮೀಟಿಂಗ್ ಇದೆ. ಏನಾದರೂ ಆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಾದರೂ, ಜುಲೈ 4 ಕ್ಯಾಬಿನೆಟ್ ಮೀಟಿಂಗ್ ಇದೆ, ಏನಾದರೂ ಈ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಮತ್ತೊಮ್ಮೆ ಚರ್ಚೆ ಆಗುತ್ತಾ, ಇಂಪ್ಲಿಮೆಂಟ್ ಆಗುತ್ತಾ, ಏಳನೇ ವೇತನ ಆಯೋಗದ ವರದಿ ಇಂಪ್ಲಿಮೆಂಟ್ ಆಗುತ್ತಾ, ಅಥವಾ ಜುಲೈ 15ರ ಒಳಗಾದರೂ ಇಂಪ್ಲಿಮೆಂಟ್ ಆಗುತ್ತಾ?